ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಚಿಂತಾಮಣಿ ನಗರದ ಆಗ್ರಹಾರದ ಅಯೋಧ್ಯೆ ಸರ್ಕಲ್ನಲ್ಲಿ ಯುವಶಕ್ತಿ ಯುವಕರ ಬಳಗದಿಂದ ಮೂವತ್ಮೂರನೇ ವರ್ಷದ ಗಣೇಶೋತ್ಸವವನ್ನು ಆದ್ದೂರಿಯಾಗಿ ಆಚರಣೆ ಮಾಡಿದರು. ಗಣೇಶನ ಹಬ್ಬದ ಅಂಗವಾಗಿ ಶುಕ್ರವಾರ ಆಗ್ರಹಾರದ ಯುವಶಕ್ತಿ ಯುವಕರ ತಂಡ ಗಣೇಶ ಮೂರ್ತಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಉತ್ತಮ ಮಳೆ ಬೆಳೆಯಾಗಿ ಜನ ಸುಖಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡರು. ಇನ್ನು ಶುಕ್ರವಾರ ಸಂಜೆ ಅಥ್ಲೆಟಿಕ್ಸ್ ಡ್ಯಾನ್ಸ್ ಅಕಾಡೆಮಿಯ ನಾಗೇಶ್ ತಂಡದಿಂದ ರಸಮಂಜರಿ ಕಾರ್ಯಕ್ರಮದಲ್ಲಿ ನೃತ್ಯ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಶನಿವಾರ ಸಂಜೆ ಗಣೇಶನಿಗೆ ಹೋಮ, ಹವನ ಸೇರಿದಂತೆ ಹಲವು ಪೂಜಾ ಕಾರ್ಯಕ್ರಮಗಳು ನಡೆಯಲಿದ್ದು, ಸೋಮವಾರ ಆದ್ದೂರಿಯಾಗಿ ಗಣೇಶ ಮೂರ್ತಿಯನ್ನು ಭವ್ಯ ಮೆರವಣಿಗೆಯೊಂದಿಗೆ ವಿಸರ್ಜನೆ ಮಾಡುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ವಿಸರ್ಜನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಯುವಶಕ್ತಿ ಯುವಕರ ಬಳಗ ಮನವಿ ಮಾಡಿದ್ದಾರೆ.
जय बोलो गणेश महाराज के, जय बोलो गणेश महाराज के। ಬೇಡ ಚಪ್ಪಾಳೆ.
ಅಗ್ರಹಾರದ ಯುವಶಕ್ತಿ ಯುವಕರ ಬಳಗದಿಂದ ಮೂವತ್ತ್ಮೂರನೇ ವರ್ಷದ ಗಣೇಶೋತ್ಸವವನ್ನು ಏರ್ಪಡಿಸಲಾಗಿದೆ. ಅದೇ ತರಹ ಈ ದಿನ ಶುಕ್ರವಾರದಂದು ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ನಾಳೆ ದಿನ ಶನಿವಾರ ಸಂಜೆ ಆರು ಗಂಟೆಗೆ ಗಣಪತಿ ಹೋಮ, ಎಂಟು ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಇರುತ್ತದೆ. ಅದೇ ರೀತಿ ಸೋಮವಾರ ಒಂದನೇ ತಾರೀಕು ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಯುವಶಕ್ತಿ ಯುವಕರ ಬಳಗ ವತಿಯಿಂದ ಅದ್ಧೂರಿಯಾಗಿ ಒಂದು ಮೆರವಣಿಗೆಯನ್ನು ಏರ್ಪಡಿಸಲಾಗಿರುತ್ತದೆ. ಭಕ್ತಾದಿಗಳೆಲ್ಲರೂ ಬಂದು ಸಕಾಲಕ್ಕೆ ಆಗ ಆಗಮಿಸಬೇಕಾಗಿ ತಮ್ಮ ಸೇವನೆ ಪ್ರಾರ್ಥನೆ. ಅದೇ ರೀತಿ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಹೆಸರುವಾಸಿಯಾದಂತಹ ಈ ಅಗ್ರಹಾರ ಯುವಶಕ್ತಿ ಯುವಕರ ಬಳಗದಿಂದ ಅದ್ದೂರಿಯಾಗಿ ಈ ಸರಿ ನಾವು ಒಂದು ಗಣೇಶ ಗಣೇಶೋತ್ಸವವನ್ನು ಏರ್ಪಡಿಸಲಾಗಿತ್ತು.
ಜೈ ಬೋಲೋ ಗಣೇಶ್ ಮಹಾರಾಜ್ ಕಿ. ಏನು ನಾವು ಪ್ರತಿ ವರ್ಷದಂತೇನು ಚಿಂತಾಮಣಿ ಹೆಸರುವಾಸಿ ಮಾಡಿರುವ ಅಗ್ರಹಾರದಲ್ಲಿ ಈ ಸರಿನೂ ಯುವಶಕ್ತಿ ಬಳಗದಿಂದ ಗಣೇಶ ಉತ್ಸವವನ್ನು ಅತಿ ಅದ್ದೂರಿಯಾಗಿ ಮಾಡಿದ್ದೀವಿ. ಅದೇ ರೀತಿ ನಾಳೆ ಸಂಜೆ ಆರು ಗಂಟೆ ಸರಿಯಾಗಿ ವಿಘ್ನೇಶ್ವರನಿಗೆ ಹೋಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಚಿಂತಾಮಣಿ ಸ- ಚಿಂತಾಮಣಿ ಭಕ್ತ ಮಹಾಶಯರು ಸಕಾಲಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ತಮ್ಮಲ್ಲಿ ಸವಿನಯ ಮನವಿ. ಅದೇ ರೀತಿ ಸೋಮವಾರ ಬೆಳಗ್ಗೆ ಹನ್ನೆರಡು ಗಂಟೆ ಸರಿಯಾಗಿ ವಿಘ್ನೇಶ್ವರ ವಿಸರ್ಜನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅತಿ ಅದ್ದೂರಿಯಾಗಿರುತ್ತೆ. ಎಲ್ಲ ಯುವಕರು ಬಂದು ಸೇರಿ ನಮ್ಮ ಗಣೇಶ ಅದ್ದೂರಿಯನ್ನು ಮೆರವಣಿಗೆಯನ್ನು ಯಶಸ್ವಿ ಪಡೆಯುವ ತಮ್ಮಲ್ಲಿ ಸವಿನಯ ಮನವಿ.